ನಮ್ಮ ನಾಡಲಿ ಹುಟ್ಟಿ ಬೆಳೆದರು ಹಡಪದ ಅಪ್ಪಣ್ಣ. ನಮ್ಮ ನಾಡಲಿ ಹುಟ್ಟಿ ಬೆಳೆದರು ಹಡಪದ ಅಪ್ಪಣ್ಣ. ನಾವು ನಡೆಯುವ ದಾರಿಯು ನಮಗ ತೋರಿಸಿಕೊಟ್ಟನ ನಮ್ಮ ಹಡಪದ ಅಪ್ಪಣ್ಣ, ನಮ್ಮ ಹಡಪದ ಅಪ್ಪಣ್ಣ. 12ನೇ ಶತಮಾನದಲ್ಲಿ ವಚನವ ಬರೆದವರು. ಅಣ್ಣ ಬಸವಣ್ಣನವರ ಬಲಗೈ ಬಂಟನಾಗಿದರು. 12ನೇ ಶತಮಾನದಲ್ಲಿ ವಚನವ ಬರೆದವರು. ಅಣ್ಣ ಬಸವಣ್ಣನವರ ಬಲಗೈ ಬಂಟನಾಗಿದರು. ವಚನದ ಮೂಲಕ ಅಜ್ಞಾನಿಗೆ ದಾರಿಯ ತೋರಿದರು. ಚನ್ನ ಬಸವಣ್ಣ ಎಂಬ ಅಂಕಿತ ನಾಮವ ಪಡೆದವರು. ಬಡ ಜನರಿಗೆ ಹಡಪದ ಅಪ್ಪಣ್ಣ ದಾನವ ಮಾಡಿದರು. ವಚನ ಚಳವಳಿ ಸಾಮಾಜಿಕ ಕ್ರಾಂತಿ ಹರಿಕಾರರಿವರು. ಮೂಢ ನಂಬಿಕೆ ಉಳಿಸಿದರು, ಮೂಢ ನಂಬಿಕೆ ಅಳಸಿದರು. ನಮ್ಮ ನಾಡಲಿ ಹುಟ್ಟಿ ಬೆಳೆದರು ಹಡಪದ ಅಪ್ಪಣ್ಣ. ನಮ್ಮ ನಾಡಲಿ ಹುಟ್ಟಿ ಬೆಳೆದರು ಹಡಪದ ಅಪ್ಪಣ್ಣ. ನಾವು ನಡೆಯುವ ದಾರಿಯು ನಮಗ ತೋರಿಸಿಕೊಟ್ಟನ ನಮ್ಮ ಹಡಪದ ಅಪ್ಪಣ್ಣ, ನಮ್ಮ ಹಡಪದ ಅಪ್ಪಣ್ಣ. ಅಪ್ಪಣ್ಣನವರ ಧರ್ಮ ಪತ್ನಿಯು ಲಿಂಗಮ್ಮನವರು. ಬಾಗೇವಾಡಿ ತಾಲೂಕಿನ ಮಾಸಿವನಾಳದಲ್ಲಿ ಅಪ್ಪಣ್ಣ ಜನಿಸಿದರು. ಅಪ್ಪಣ್ಣನವರ ಧರ್ಮ ಪತ್ನಿ ಲಿಂಗಮ್ಮನವರು. ಬಾಗೇವಾಡಿ ತಾಲೂಕಿನ ಮಾಸಿವನಾಳದಲ್ಲಿ ಅಪ್ಪಣ್ಣ ಜನಿಸಿದರು. ಅಪ್ಪಣ್ಣನವರ ಧರ್ಮ ಪತ್ನಿಯು ವಚನವ ಬರೆದವರು. 250ಕ್ಕೂ ಹೆಚ್ಚು ವಚನವ ಬರೆದವರು. ಅಪ್ಪಣ್ಣ ಮ್ಯಾಲೆ ಅಭಿಮಾನವಿಟ್ಟು ಹಾಡ ಬರೆದಿದರು. ಸಿದ್ದು ಹಡಪದ ಇವರು, ಸಿದ್ದು ಹಡಪದ ಇವರು. ನಮ್ಮ ನಾಡಲಿ ಹುಟ್ಟಿ ಬೆಳೆದರು ಹಡಪದ ಅಪ್ಪಣ್ಣ. ನಮ್ಮ ನಾಡಲಿ ಹುಟ್ಟಿ ಬೆಳೆದರು ಹಡಪದ ಅಪ್ಪಣ್ಣ. ನಾವು ನಡೆಯುವ ದಾರಿಯು ನಮಗ ತೋರಿಸಿಕೊಟ್ಟಾರ ನಮ್ಮ ಹಡಪದ ಅಪ್ಪಣ್ಣ, ನಮ್ಮ ಹಡಪದ ಅಪ್ಪಣ್ಣ. ಶರಣು ಶರಣ.
ಇವತ್ತು ಹಡಪದ ಅಪ್ಪಣ್ಣನವರ ಜಯಂತಿ ಕಾರ್ಯಕ್ರಮ. ಹಡಪದ ಅಪ್ಪಣ್ಣನವರ ಕುರಿತು ಒಳ್ಳೆಯ ರಾಗಬದ್ಧವಾದ ಗೀತೆಯನ್ನ ಹಾಡಿರ್ತಕ್ಕಂಥ ಶರಣೆ ಶ್ರೀದೇವಿ Shantayya Swami ಅವರಿಗೆ ಅನಂತ ಶರಣಾರ್ಥಿಗಳನ್ನ ತಿಳಿಸಿ ಆತ್ಮೀಯ ಬಂಧುಗಳು.